ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅದೀನಿ ನೋಡ್ರಿ. Welcome back to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದ್ರೆ, ನಮ್ಮ ಕಲಬುರ್ಗಿದಾಗ ಶರಣಬಸವೇಶ್ವರ ಜಯಂತಿ ನಡೆದೈತಿ, ರಥೋತ್ಸವ ಐತಿ ಇವತ್ತು. ರಥ ಅದ ನೋಡ್ರಿ. ಸಂಜೆಗೆ ನಾಲ್ಕು ಗಂಟೆಗೆ ಹೋಗ್ಬೇಕು ಹೋಗ್ಬೇಕನ ಅಂತ ಹೇಳಿ ವಿಚಾರ ಮಾಡ್ಲತ್ತಿದ್ದೆವು. ಇನ್ನು ಡ್ಯೂಟಿ ಮುಗಿದ ಯಾರಕ್ಕೆ ಮುಗ್ತದೆ, ಬಟ್ ಹೋಗೋಕೆ ಆಗಂಗಿಲ್ಲ ಮೇ ಬಿ. ಯಾರ್ಯಾರೆಲ್ಲ ಜಾತ್ರೆಗೆ ಬರೋರು ಇದ್ದೀರಿ ಬರ್ರಿ, ಭಾಳ ಚಲೋ ಆಗ್ತೈತಿ ಜಾತ್ರೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ದೋಸ್ತರು ಇರ್ಬೇಕು. ಎಂಥ ದೋಸ್ತರು ಇರ್ಬೇಕು ಅದು ಹೇಳ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇಂಥ ದೋಸ್ತರ ಹರ ನೋಡ್ರಿ ನಮ್ಮಲ್ಲಿ. ಇವತ್ತು ಎಲ್ಲರೂ ಮಾತಾಡ್ಕೊಂಡ್ರೆ ಕಲರ್ ಡ್ರೆಸ್ ಉಟ್ಕೊಂಡು ಬರ್ಬೇಕು, ಹೊಸ ಹೊಸ ಡ್ರೆಸ್ ಉಟ್ಕೊಂಡು ಬರ್ಬೇಕು. ವಿತೌಟ್ ಮೀ, ನನಗೆ ಬಿಟ್ಟು ಗೇಸಿಂದ ಇವರೆಲ್ಲ ಮಾತಾಡ್ಕೊಂಡು ಉಟ್ಕೊಂಡು. ಇಂಥ ದೋಸ್ತರು ಇರ್ಬೇಕು ಫ್ರೆಂಡ್ಸ್, ಇಂಥ ದೋಸ್ತರು ಇರಬಾರ್ದು. ಎಲ್ಲ ಮಾತಾಡ್ಯಾರ ಕಲರ್ ಡ್ರೆಸ್ ಹಾಕೊಂಡು ಬರಮ್, ಎಲ್ಲರೂ ಕಲರ್ ಡ್ರೆಸ್ ಹಾಕೊಂಡು ಬರಮ್ ಅಂತ ಹೇಳಿ ಗೇಸಿಂದ ನಾಟಕ ಮಾಡ್ಕೊಂಡು ಎಲ್ಲರೂ ಕಲರ್ ಡ್ರೆಸ್ ಹಾಕೊಂಡು, ನನಗೆ ಮಾತ್ರ ಹೇಳಿಲ್ಲ. ನಾ ಕೋತಿ ಹಾಕೊಂಡು ಬಂದಂಗೆ ಯೂನಿಫಾರ್ಮ್ ಹಾಕೊಂಡು ಬಂದಿನ ಒಬ್ಬಾಕಿನಿ. ಈವನ್ ಬಸ್ಸಣ್ಣ ಹಿಡ್ಕೊಂಡು ಗೇಸಿಂದ ನೋಡ್ರಿ, ಬಸ್ಸಣ್ಣನ ಕಲರ್ ಡ್ರೆಸ್ ಹಾಕೊಂಡು ಬಂದಾನ ಬಸ್ಸಣ್ಣ. ನಮ್ಮ ಫ್ರೆಂಡ್ಸ್ ಎಲ್ಲ ಪ್ರೇ ಮಾಡ್ಯಾರ, ನಿನಗೆ ಗೊತ್ತಾ? ಆರಾಮಿಲ್ಲ ಅಂತ ಹೇಳಿದ್ದೆ ನಾನು. ಹಾಂ, ನಮ್ಮ ಬಸ್ಸಣ್ಣ ಪ್ರೇ ಮಾಡ್ರಿ ಆರಾಮಿಲ್ಲ ಅಂತ ಹೇಳಿದ್ರೆ ಎಲ್ಲ ಪ್ರೇ ಮಾಡಿ thanks ಹೇಳ್ಬಿಡು. ಹಾಂ, ನೋಡಿ thanks ಹೇಳಿದ್ರು ನಮ್ಮ ಅಣ್ಣ. ಆರಾಮ್ ನೋಡ್ರಿ. ಓಕೆ ಫ್ರೆಂಡ್ಸ್, ಜಲ್ದಿ ಜಲ್ದಿ ಬರ್ರಿ, ಶರಣ ಬಸಪ್ಪನ ಜಾತ್ರೆ ಮಾಡಮ್.